100 ರುಪೀಸ್ ಕೊಡ್ತಾ ಇದ್ದೀನಿ ಅಟ್ ಪ್ರೆಸೆಂಟ್. ನನ್ಗೆ ಆರ್ಡರ್ ಜಾಸ್ತಿ ಇದೆ ನನಗೆ ಇವಾಗ. ಫಸ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ, ತೋಟದಲ್ಲೇ ಬಂದು ತಗೊಂಡು ಹೋಗ್ತಿದ್ದಾರೆ. ನಮ್ದು ಇಲ್ಲಿ 2.5 ಎಕರೆ ಜಮೀನಿದೆ. 1000 ಜಾಪನೀಸ್ ರೆಡ್ ಡೈಮಂಡ್ ಹಾಕಿದ್ದೀನಿ, 1000 Taiwan light pink super gold ಹಾಕಿದ್ದೀನಿ. ಆಪಲ್ 800 ಗಿಡ ಇದೆ. ಚಕ್ರಪಾಣಿ ಯಾದವ್ರದ್ದು ವಿಡಿಯೋಸ್ ಎಲ್ಲ ನೋಡಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸರ್, ಇದು ಜಪಾನೀಸ್ ರೆಡ್ ಡೈಮಂಡ್ ಸೀಬೆ ಗಿಡ. ಗಿಡದಿಂದ ಗಿಡಕ್ಕೆ 5 ಅಡಿ ಇದೆ, ಮತ್ತೆ ಸಾಲಿಂದ ಸಾಲು 10 ಅಡಿ ಇದೆ. ಇದು ಟೇಸ್ಟ್ ಮಾಡಿದ್ರೆ ಅಷ್ಟು ತುಂಬಾ ಚೆನ್ನಾಗಿದೆ ಹಣ್ಣು. 12ರಿಂದ 15 ವರ್ಷವರೆಗೂ ಬೆಳಿಬಹುದು. ಮತ್ತೆ ಇದು ಆಪಲ್ ಬಂದು ಒಂದು 30 ವರ್ಷವರೆಗೂ ಬರ್ಬೋದು ಸರ್. ಇದು 11 ತಿಂಗಳಾಗಿದೆ ಗಿಡ. ನಾನು ನೆಟ್ಟಾಗಿಂದನೂ ಅದು ಕಾಯಿ ಬರ್ತಾನೆ ಇರುತ್ತೆ. ಈಲ್ಡು ತುಂಬಾ ಚೆನ್ನಾಗಿ ಬರ್ತದೆ. 8,000 ಕಾಯಿಗೆ ಬ್ಯಾಗಿಂಗ್ ಮಾಡಿದ್ದೀನಿ. ಊಜಿಗೆ ಪ್ರೊಟೆಕ್ಷನ್ ಆಗುತ್ತೆ, ಶೈನಿಂಗ್ ಚೆನ್ನಾಗಿ ಬರುತ್ತೆ. ಅಂದ್ರೆ ನಾವು ಕಡಿಮೆ ಫ್ರೂಟ್ ಬಿಟ್ಟಾಗ ಒಂದು 600 ಗ್ರಾಮ್ ಇಂದ 700 ಗ್ರಾಮ್ ವರೆಗೂ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಚೆನ್ನಾಗಿ ಜಾಸ್ತಿ ಆಗಿದ್ದಾರೆ, ನನಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಇವಾಗ ನನಗೆ ಫ್ರೂಟ್ ಕೊಡಬೇಕು, ಫ್ರೂಟ್ ಕೊಡೋಕೆ ಅಷ್ಟು ಜಾಸ್ತಿ ಫ್ರೂಟ್ಸ್ ಇಲ್ಲ, ನನ್ಗೆ ಆರ್ಡರ್ ಜಾಸ್ತಿ ಇದೆ. ನನಗೆ ಇವಾಗ 100 ರುಪೀಸ್ ಕೊಡ್ತಾ ಇದ್ದೀನಿ ಅಟ್ ಪ್ರೆಸೆಂಟ್. ಕೆಜಿಗೆ 100 ರೂಪಾಯಿ ಅಂತಂದ್ರೂ 3,000 ರೂಪಾಯಿ ಆಯ್ತು ಒಂದು ಗಿಡದಿಂದ. 1,000 ಗಿಡ ಅಂತಂದ್ರೆ ಎಷ್ಟಾಯ್ತು ನೀವೇ ಕ್ಯಾಲ್ಕುಲೇಟ್ ಮಾಡಿ. ಅದರಿಂದ ಇನ್ಕಮ್ ಚೆನ್ನಾಗಿದೆ. ಫಸ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ, ವರ್ಷ ಪೂರ್ತಿ ತೆಗಿತಾ ಇರ್ಬೋದು ಸರ್. 3 ದಿವಸಕ್ಕೆ ಒಂದು 1 ಅವರ್ ನೀರು ಕೊಡಿ ಅಂತ ಹೇಳಿದ್ರು ಸರ್. ಇದು ಊಜಿ ಬುಡ್ಡಿ ಅಂತ ಹೇಳ್ತಾರೆ ಸರ್. ಇದು ಟ್ರಾಪ್ ಆಗುತ್ತೆ ಸರ್. ಇದು ಸೋಲಾರ್ ಟ್ರಾಪ್ ಅಂತ ಸರ್. ಇದು ವೀಡ್ ಮ್ಯಾಟ್ ಅಂತ. ಇದು ಇಷ್ಟು ಕಟ್ ಮಾಡ್ಕೊಂಡು ಇಲ್ಲಿ ಡ್ರಿಪ್ಪರ್ ಇದೆ, ಕಳೆ ಸಮಸ್ಯೆನೇ ಇರಲ್ಲ, ತುಂಬಾ ಉಪಯೋಗ ಆಗುತ್ತೆ ಸರ್. ಇದು Taiwan light pink super gold ಅಂತ ತುಂಬಾ ಬರುತ್ತೆ ಈಲ್ಡು. ಇದ್ರ ಮಧ್ಯದಲ್ಲಿ ಆಪಲ್ ಗಿಡ ಹಾಕಿ ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ. ಅವರಿಗೆ 60 ರುಪೀಸ್ ಕೆಜಿ ಅಂತ ಕೊಡ್ತಾ ಇದ್ದೀನಿ.